ಹಾಯ್, ನಮಸ್ಕಾರ, welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮನೆಗೆ ನಮ್ಮ ಪುಟಾಣಿಗಳು ಬರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಅವ್ರಿಗೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ ಬರ್ತಾರೆ ಅಂತ. ನಮ್ಮ ತಮ್ಮ ಬೆಳಗ್ಗೆನೇ ಹೋಗಿದ್ದಾನೆ ಅವ್ರನ್ನ ಕರ್ಕೊಂಡು ಬರೋದಕ್ಕಂತ. ಸೊ ಇನ್ನೂ ಬಂದಿಲ್ಲ, ಅವರು ಬರ್ತಾರೆ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ. ಅವ್ರು ಬರ್ತಾರೆ ಅಂದರೆ ಏನೋ ಒಂಥರ ಖುಷಿ, ಎಕ್ಸೈಟ್ಮೆಂಟ್ ಇರುತ್ತೆ. ಅವರು ನೋಡಬೇಕಂದ್ರೆ ಅದು ಏನೋ ಒಂಥರ ಎಂಟನೇ ಅದ್ಭುತ ನೋಡ್ದಂಗೆ, ನೋಡಿದಷ್ಟು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಅಂತ ಹೇಳಿ ಅವ್ರು ಬರೋದಕ್ಕೆ ಕಾಯ್ತಾ ಇದ್ದೀನಿ. ಅವ್ರು ಬಂದಮೇಲೆ ಮನೆ ಒಂಥರ ಕಳೆ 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 ಆಗಿರುತ್ತೆ, ತುಂಬ್ದಂಗಿರುತ್ತೆ. ಅವ್ರು ಹೋಗ್ಬಿಟ್ರೆ ಮತ್ತೆ ಮನೆ ಖಾಲಿ ಅಂತ ಅನಿಸುತ್ತೆ. ಓ ಬಂದರು ನೋಡಿ, ಬಂದ್ರು ಅವರು. ನಾನಿನ್ನ ಲೇಟ್ ಆಗುತ್ತೆ ಏನೋ ಅನ್ಕೊಂಡಿದ್ದೆ. ಬಂದರು. ಶಮ್ಮು ಮತ್ತೆ ಮರ್ತೋಗ್ಬಿಟ್ಟಿರ್ತಾನ. ಅಯ್ಯೋ, ದೊಡ್ಡ ದೊಡ್ಡ ಬ್ಯಾಗ್ ಹಾಕೊಂಡು ಇವ ನೀನು. ಮನೆಗೆ ಬಂದ ಮೇಲೆ ನಮ್ಮ ಶಮು ಅಂತೂ ಮತ್ತೆ ಮರ್ತ್ಬಿಟ್ಟಾನ ನಮ್ಮನ್ನು, ನಮ್ಮ ಹತ್ರ ಬರ್ತಾನೆ ಇರಲಿಲ್ಲ. ಬಂದಮೇಲೆ ಅವರೆಲ್ಲರೂ ಟೀ ಕುಡಿತಾಯಿದ್ರು. ನಮ್ಮ ಅಕ್ಕನ್ನ ಮಾತಾಡ್ಸ್ಬೇಕಂತ ಹೇಳಿ ಎಲ್ಲರೂ ಬಂದಿದ್ದರು. ಹಾಗೆ ನಮ್ಮ ಅಜ್ಜಾರು ಕೂಡ ಬಂದಿದ್ದರು, ಅವರು ಕೂಡ ಕುಂತಿದ್ರು. ಎಲ್ಲರೂ ಕುಂತು ಹರಟೆ ಹೊಡಿತಾಯಿದ್ರು. ಹರಟೆ ಅನ್ನೋದಕ್ಕಿಂತ ಇವಾಗ ತಾನೇ ಬಂದಿದ್ರಲ್ವ, ಸೊ ಹಾಗಾಗಿ ಅವರು ಎಲ್ಲರೂ ಕೂತ್ಕೊಂಡಿದ್ರು. ಬಂದ ತಕ್ಷಣ ಇವ್ರದ್ದು ಆಟ ಸ್ಟಾರ್ಟಾಗಿ ಹೋಗಿತ್ತು. ನೋಡಿ ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ. ಅವ್ರ ಮನೆ ಹತ್ರ ಈ ಕಲ್ಲು ಮಣ್ಣು ಸಿಗೋದಿಲ್ವಲ್ಲ, ಅವ್ರದ್ದು ಅದು ಗ್ಯಾಸ್ ಅಂತೆ. ಗ್ಯಾಸ್ ಮೇಲೆ ನೋಡಿ ಅವ್ರದ್ದು ಎಷ್ಟು ತಲೆ ನೋಡಿ, ಗ್ಯಾಸ್ ಮೇಲೆ ಅಡುಗೆ ಮಾಡ್ಬೇಕನ್ನೋದು ಅವ್ರದ್ದು ಒಂದು ಕ್ರಿಯೇಟಿವಿಟಿ ನೋಡಿ. ಅವರು ಎಲ್ಲ ಅದು ಮಣ್ಣಲ್ಲಿ ಅನ್ನ ಮಾಡೋದು, ಆ ಎಲೆಯಲ್ಲಿ ಸಾಂಬಾರು ಮಾಡೋದು, ಎಷ್ಟು ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡಿಕೊಂಡು ಆಟ ಆಡ್ತಾರೆ ಅಂತ ನೋಡಿದ್ರೇ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಅವ್ರ ಮನೆಯಲ್ಲಿ ಅಲ್ಲೆಲ್ಲ ಟೈಲ್ಸ್ ಇರುತ್ತಲ್ಲ, ಬರೀ ಯಾವಾಗಲೂ ಗೋಡೆಯಲ್ಲೇ ಇದ್ಕೊಂಡು ಹಾಗೆ ಹೀಗೆ ಬರೀ ಗೇಮ್ಸ್ ಆಡೋದು, ಚಿಂಟು ನೋಡೋದು, ಇದರಲ್ಲೇ ಇರ್ತಾರೆ. ಇಲ್ಲಿ ಬಂದರೆ ಸಾಕು ಅವ್ರಿಗೆ ಈ ಥರ ಕಲ್ಲು ಮಣ್ಣುಗಳನ್ನೆಲ್ಲ ತೊಗೊಂಡು ಆಟ ಆಡಬೇಕಂದ್ರೆ ತುಂಬಾ ಖುಷಿಯಾಗಿರುತ್ತೆ. ಇಲ್ಲಿ ಬಂದ್ರಂತೂ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ. ಅವ್ರದ್ದು ಆಟ ನೋಡಬೇಕು, ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ಅಂತ ನೋಡಿ. ಅದು ಎಲ್ಲ ಎಷ್ಟು ಇವಾಗ ಬಂದ ತಕ್ಷಣ ನೋಡಿ ಅದು ಹೆಂಗೆ ಅರೇಂಜ್ ಮಾಡ್ಕೊಂಡಾರ ಅವ್ರದ್ದೆಲ್ಲ, ಅದು ಮ್ಯಾಟ್ ಥರ ಕವರ್ ಹಾಕ್ಕೊಂಡು ಎಲ್ಲ. ಶಮು ಅಂತೂ ಬಂದಮೇಲೆ ನಮ್ಮನ್ನು ಮರ್ತೇ ಬಿಟ್ಟ ನಾವು ಆಲ್ರೆಡಿ. ಇವಾಗ ಬರ್ತಾನೆ ಇಲ್ಲ ಯಾರ ಹತ್ರನೂ. ನನಗೂ ನೋಡಿ ನೋಡಿ ಸಾಕಾಯ್ತು, ಬರಲೇ ಇಲ್ಲ. ಜೋಳಕ್ಕಂತ ಹೇಳಿ ಒಂದು ಸ್ವಲ್ಪ ಹಕ್ಕಿ ಬರ್ತಾಯಿತ್ತು, ಅದನ್ನು ಓಡಿಸಿ ಬರೋಣ ಬಾ ಅಂತ ಹೇಳಿದ್ರೆ ಅವಳು ನೋಡಿ ಎಷ್ಟು ಹಠ ಮಾಡ್ತಾ ಇದ್ದಾಳೆ ಅಂತ. ಅದನ್ನು ಬಿಚ್ಕೊಡೋ ತನಕ ನಾನು ಬರಲ್ಲ ಅಂತ ಹೇಳಿ ಹಠ ಮಾಡ್ತಾ ಇದ್ದೆ. ಆದರೂ ಕೂಡ ನಾನು ಅಲ್ಲಿ ಹೊಡೆದು ಬಂದಮೇಲೆ ನಾನು ನಿನ್ಗೆ ಬಿಚ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದೆ ಅವಳನ್ನ. ನೋಡ್ರಿ, ಮಕ್ಕಳು ಮನೆಗೆ ಬಂದರೆ ಎಷ್ಟು ಖುಷಿ ಇರ್ತೈತೆ ನೋಡ್ರಿ. ಇವಾಗ ಒಂದು ಸ್ವಲ್ಪ ಜೋಳಕ್ಕೆ ಹಕ್ಕಿ ಬೀಳಾಕತ್ತಾವು, ಹಕ್ಕಿ ಹೊಡೆದು ಬರ್ತೇವಿ. ಈಗ ಜೋಳ ಕಾಳಾಗಕತ್ತಾವ್ರಿ ನಮ್ಮ ಕಡೆ. ಬರ್ರಿ ಜಲ್ದಿ ಬರ್ರಿ.
ಇವ್ರು ನಮ್ಮ ಮನೆಗೆ ಬಂದ್ರ ನಮಗ ಎಲ್ರಿಗೂ ಒಂಥರ ಖುಷಿ. ಹಾ ಅಲ್ಲಿ ಬಾಯ್ ಮಾಡ್ರಿ. ಬಾಯ್ ಅಂದ್ರೆ ಹಂಗಲ್ಲ, ಹೂ ಹೂ ಅನ್ಬೇಕು. ಓ ಇಲ್ಲಿ ನೀರ್ ಬಂದಾವ, ರೊಜ್ಜಾಗೈತಿ. ಹಾ ಗ್ರೇಪ್ಸ್ ಆಗ್ಯಾವ ಇವಾಗ, ಇನ್ನ ಹಣ್ಣಾಗಿಲ್ಲ. ಹುಳಿ ಇರ್ತಾವ ಅಮ್ಮೋ, ಹುಳಿ ಅದಾವ ಇನ್ನ.
ನಂಗೆ ಮನ್ಸಿಗೆ
ಅವ್ವ, ಏನ್ ಗಿವ್ ಮಾಡ್ಬೇಕು?
ಬೈಜು.
ಅವ್ವ ಇಂಗ್ಲೀಷ್ ಮಾತಾಡ್ತೀಯ?
ಎಲ್ಲಿ
ಹೊಡ್ರಿ ಹಕ್ಕಿ ಹೊಡ್ರಿ. ಹಾ ಹಿಂಗ್ ಕಲ್ಲು ಹೋಗಿಬೇಕು ಹಿಂಗ. ಹಾ
ಚಿಕ್ಕಿ.
ಅಕ್ಷಿ ಅವಾಗ ಕಾಯಿ ಅದಾಗ ಹೂವ ಹೆಂಗೆ ತಿಂದಿದ್ದಿ ನೀನು? ಅಷ್ಟೇ ರುಚಿ ಐತಿದ್ವು ನಿನಗ ಅವಾಗ. ಈಗ ಹುಳಿ ಅದಾವಿಲ್ಲ?
ತಂದಿದ್ದು.
ಚಂದ ಅದಾವ? ಎಷ್ಟು ಚಂದ ಅದಾವ? ಹುಳಿ ಇರ್ತಾವ, ಈಗ ತಿನ್ಬಾರ್ದು, ತಲೆ ನುಸ್ತತಿ.
ಬಾ.
ಬರ್ರಿ. ಹಾ ನೋಡಿ ಅವಳು ಗ್ರೇಪ್ಸ್ ಹರ್ಕೊಂಬರ್ಬೇಕಂತ ಹೇಳಿ ಟ್ರೈ ಮಾಡಾಕತ್ತಾಳ ಇವಾಗ. ನಾನು ಇಲ್ಲಿ ನಿಂತೀನಲ್ಲ ಅದಕ್ಕೆ ಹೋಗಲಾಗ್ಯಾಳಕಿ. ನೋಡ್ರಿ ಗ್ರೇಪ್ಸ್ ತರಕಾಕಿ ಇವಾಗ ಹೋಗಿ. ಹುಳಿ ಅದಾವು ತರಬೇಡ ಅಂತ ನಾನು. ನೋಡ್ರಿ ಹೊಂಟಾಳಕಿ. ಹಾ ಸಿಕ್ಳು ಸಿಕ್ಳು ಕಳ್ಳಿ ಸಿಕ್ಳು. ಹುಳಿ ಇರ್ತಾವ ಅಮ್ಮೋ ನಾ ಹೆಂಗ್ ತಿಂತಾವ ಅವ್ರಿಗೆ. ಅವ್ರಿಗೆ ಈ ಥರ ಹೊಲದಲ್ಲಿರೋ ಗ್ರೇಪ್ಸ್ನ ತಿನ್ನೋದಕ್ಕೂ ಭಾಳ ಇಷ್ಟ. ಅದಕ್ಕೆ ಅವರು ನೋಡಿದ ತಕ್ಷಣ ತಿನ್ನಾಕತ್ತಾರೆ. ಇನ್ನು ಹಣ್ಣಾಗಿಲ್ಲ ಅವು. ಹಣ್ಣಾಗದೇ ಇರೋ ಗ್ರೇಪ್ಸ್ನ ತಿಂದ್ರೆ ತಲೆನೋವು ಬರುತ್ತೆ. ಯಾಕಂದರೆ ಇನ್ನೂ ಅದರಲ್ಲಿ ಹುಳಿ ಅಂಶ ಹಾಗೆ ಇರುತ್ತೆ, ಇನ್ನೂ ಶುಗರ್ ತುಂಬ್ಕೊಂಡಿಲ್ಲ. ಶುಗರ್ ತುಂಬ್ಕೊಂಡ್ಮೇಲೆ ತಿಂದರೆ ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗಿನ್ನ ಹಣ್ಣಾಗಿಲ್ವಲ್ಲ, ಅದಕ್ಕೆ ತಿನ್ನೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಬಟ್ ಆದರೂ ಅವರು ಅವಾಗವಾಗ ತಿನ್ನಕ್ಕೆ ಬರಾಕತ್ತಾರ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.